ಅಶೋಕವನದ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಅಶೋಕವನದ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದವು. ಬೆಳಗ್ಗೆ ಶಿವಲಿಂಗಕ್ಕೆ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಶಿವನ ಮೂರ್ತಿ ಹಾಗೂ ನಂದಿ ವಿಗ್ರಹಕ್ಕೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಇನ್ನು ಶಿವನ ಮೂರ್ತಿ ರಾಮೇಶ್ವರ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಹರಿದು ಬರುತ್ತಿದೆ. ರಾಮದುರ್ಗದಲ್ಲಿರುವ ಶಿವನ ಮೂರ್ತಿ ದೇಶದಲ್ಲಿಯೇ ವಿಶಾಲವಾದ ಹಾಗೂ ಎತ್ತರವಾದ ಮೂರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಜ್ಯದಲ್ಲೇ ಇದು ತೃತೀಯ ಸ್ಥಾನದಲ್ಲಿದೆ. ರಾಮದುರ್ಗ ಪಟ್ಟಣದಿಂದ ಸುಮಾರು ಎರಡು ಕಿಲೋಮೀಟರ್ ದೂರ ಸಾಗಿದರೆ ಮುಳ್ಳೂರು ಗುಡ್ಡದ ಶಿವನ ಮೂರ್ತಿ ಕಾಣಸಿಗುತ್ತದೆ. ಈ ಶಿವನ ಮೂರ್ತಿ ರಾಜ್ಯದಲ್ಲಿ ಎತ್ತರದ ಮೂರನೇ ಶಿವನ ಮೂರ್ತಿಯಾಗಿದೆ. ಒಟ್ಟು ಎಪ್ಪತ್ತೆಂಟು ಅಡಿ ಎತ್ತರವಿರುವ ಶಿವನ ಮೂರ್ತಿ ನೋಡುಗರನ್ನ ಆಕರ್ಷಣೆ ಮಾಡುತ್ತಿದೆ. ಇನ್ನು ಶಿವನ ಮೂರ್ತಿ ಎದುರಿಗೆ ಅತಿ ಎತ್ತರದ ನಂದಿ ಮೂರ್ತಿ ಇರುವುದು ವಿಶೇಷ. ಇಪ್ಪತ್ತೆರಡು ಅಡಿ ಎತ್ತರ, ಮೂವತ್ತೆರಡು ಅಡಿ ಉದ್ದದ ಹಾಗೂ ಹದಿನಾಲ್ಕು ಅಡಿ ಅಗಲವಿರುವ ಈ ಶಿವನ ಮೂರ್ ನಂದಿ ಮೂರ್ತಿ ದೇಶದಲ್ಲಿ ಅತಿ ಎತ್ತರದ ನಂದಿ ಮೂರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಇಂದು ಮಹಾಶಿವರಾತ್ರಿಯ ಪ್ರಯುಕ್ತ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮತ್ತು ಶಿವರಾತ್ರಿಯ ಜಾಗರಣೆ ಜನಪದ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೆಯಲಿವೆ. ಮಹಾಶಿವರಾತ್ರಿಯ ಪ್ರಯುಕ್ತ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರಿಗೆ ಅಲ್ಪೋಪಾಹಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ರೆಡಿ
ನಮಸ್ಕಾರ ಎಲ್ಲರಿಗೂ. ರಾಮದುರ್ಗ ತಾಲೂಕದ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯ ಕೋರ್ತಾ ಹಾಗೂ ಮಹಿಳೆಯರ ದಿನಾಚರಣೆ ಅವ್ರಿಗೂ ಕೂಡ ಶುಭಾಶಯ ಕೋರ್ತಾ, ಇವತ್ತಿನ ದಿವಸ ಏನ್ ರಾಮದುರ್ಗಲ್ಲಿ ಅಶೋಕವನದ ರಾಮೇಶ್ವರದಲ್ಲಿ ಶಿವಂದ ಆಶೀರ್ವಾದ ತಗೊಳಕ್ಕೆ ಸಹಸ್ರ ಜ ಜನ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ. ಹಾಗೂ ನಮ್ಮ ರಾಮದುರ್ಗ ಜನತೆಗೆ ಎಲ್ಲರಿಗೂ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲರಿಗೂ ಸುಖವಾಗಿರಲಿ ಅಂತ ಹೇಳಿ ಆ ಶಿವನಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ಈಗ ಕಳೆದ ವರ್ಷಕ್ಕಿಂತ ಪ್ರವಾಸಿಗರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಕಳೆದ ಶಿವರಾತ್ರಿಗೆ ಹೋಲಿಸಿದ್ರೆ ಈ ಶಿವರಾತ್ರಿ
ಆ ಕಳೆ ಬರ್ತಾ ಬರ್ತಾ ಈಗ ಈಗ ಏಳನೇ ಶಿವರಾತ್ರಿ ಇದು. ಬರ್ತಾ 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 ಎಲ್ಲ ಇದು ಸುತ್ತಮುತ್ತ ಇರೋ ಎಲ್ಲ ತಾಲೂಕುಗೂ ಪ್ರಚಾರ ಆಗಿ ಈ ಶಿವನ್ ಪಾ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾರೆ.
ಎಷ್ಟು ಜನ ನಿರೀಕ್ಷೆ ನಿರೀಕ್ಷೆ ಇಟ್ಟಿದ್ದೀರಿ ಸರ್ ಈ ಬಾರಿ ಎಷ್ಟು ಜನ ಸೇರ್ಬೋದು?
ನಿರೀಕ್ಷೆ ಹೋದ್ ಸರಿ ಒಂದ್ ಎರಡ್ ಲಕ್ಷ ಜನ ಇದ್ರು, ಈ ಸರಿ ಒಂದು ಎರಡೂವರೆ ಮೂರ್ ಲಕ್ಷ ಇರ್ಬೋದು. ಹೋದ್ ಸರಿ ಎಲ್ಲ ಒಂದ್ ಸ್ವಲ್ಪ ಅನಾನುಕೂಲ ಆಗಿತ್ತು, ರಸ್ತೆ ಚಿಕ್ಕದಾಗಿತ್ತು, ಕ್ರೌಡ್ ಇದಾಗಿ ಅದು ಜನಸಂಖ್ಯೆ ದಟ್ಟಣೆ ಕಾಣಿಸ್ತಾ ಇತ್ತು. ಈಗೆಲ್ಲ ನಾವೆಲ್ಲ ಅದನ್ನ ಅನು ಅದನ್ನೆಲ್ಲ ಏನ್ ಅಡೆತಡೆ ಇದೆ ಎಲ್ಲ ಕ್ಲಿಯರ್ ಮಾಡಿದ್ವಿ. ಈಗ ಎಲ್ಲರಿಗೂ ಸಾರ್ವಜನಿಕರು ಹೋಗಕ್ಕೆ ಬರಕ್ಕೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ವಿ. ಮತ್ತೆ ಹೊರಗಡೆ ಏನು ಅಂಗಡಿಕಾರರು ಏನು ಇದನ್ ಮಾಡ್ತಾ ಇದ್ರಲ್ಲ ಅವ್ರಿಗೆಲ್ಲ ನಮ್ಮ ಟ್ರಸ್ಟ್ ವತಿಲಿದ್ದಾನೆ ಒಳಗಡೆನೆ ಅವ್ರಿಗೆಲ್ಲ ಪೆಂಡಾಲ್ ಎಲ್ಲ ವ್ಯವಸ್ಥೆ ಮಾಡಿದೆ.
ಅವಕಾಶ
ಹಿಂಗಾಗಿ ಹೊರಗಡೆ ಟ್ರಾಫಿಕ್ಗೂ ಏನು ಅನಾನುಕೂಲ ಆಗಿಲ್ಲ, ಎಲ್ಲರೂ ಬಂದು ಆಶೀರ್ವಾದ ತಗೊಂಡೋಗಕ್ಕೆ ಎಲ್ಲ ಅನುಕೂಲ ಆಗಿದೆ.
ಸರ್, ಈ ಈ ವರ್ಷ ಇನ್ನೊಂದು ಪ್ರಮುಖ ಆಕರ್ಷಣೀಯ ಅಂತಂದ್ರೆ ಆ, ಸಾಯಿಬಾಬಾ ಟೆಂಪಲ್, ಅದ್ರ ಬಗ್ಗೆ ಮಾಹಿತಿ.
ಆ ಸಾಯಿಬಾಬಂದು ಸಾಯಿಬಾಬಂದು ಅದು ಒಂದು ಎಂಟು ವರ್ಷದಿಂದಾನು ಎಲ್ಲ ಮಾಡ್ಬೇಕಾಗಿತ್ತು, ಕಾರಣಾಂತರದಿಂದ ಹಂಗೆ ಪೆಂಡಿಂಗ್ ಉಳಿದಿತ್ತದು. ಮತ್ತೆ ಈ ಸರಿ ಅದನ್ನ ಎಷ್ಟೇ ಶಿವರಾತ್ರಿ ಒಳಗೆ ಎಷ್ಟೇ ಪ್ರಯತ್ನ ಪಟ್ಟು ಮುಗಿಸ್ಬೇಕು ಅಂದ್ರೂ ಕೆಲವು ಅಡೆತಡೆಗಳಿಂದ ಆ, ಅದು ಹಾಗೆ ಇದಾಯ್ತು. ಅದಕ್ಕೆ ಅದನ್ನೇ ಒಂದು ಇನ್ನೊಂದು ಸರಿ ಅದನ್ನ ಪ್ರತಿಷ್ಠಾಪನೆ ಮಾಡೋಣ ಅಂತೇಳಿ ಎಲ್ಲ ಫುಲ್ ಕಂಪ್ಲೀಟ್ ಗುಡಿ ಅರ್ಧಂಬರ್ಧ ಆಗಿದೆ. ಪ್ರ- ಒಳಗೆ ಈಗಂತೂ ಸಾಯಿಬಾಬಾ ಕೂತಿದೆ, ಅದು ಪ್ರತಿಷ್ಠಾಪನೆ ಮಾಡಿಲ್ಲ. ಒಳಗಂತೂ ಇದು ಸಾಯಿಬಾಬಾ ಕೂತಿದೆ, ಅದನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ಕೊಂಡಿದ್ವಿ. ಫುಲ್ ಗುಡಿ ಆದ್ಮೇಲೆ ಇನ್ನೊಂದ್ ದಿವಸ ಅದನ್ನು ಒಂದು ಇದೇ ತರ ಶಿವರಾತ್ರಿ ದರ್ಶ ಆಚರಿಸೋಣ ಅಂತೇಳಿ ಸಾಯಿಬಾಬಂದ ಆಚರಿಸ್ಬೇಕು ಅಂತಿದೀವಿ. ಅದಕ್ಕೆಲ್ಲ ಸಾರ್ವಜನಿಕರು ಅದಕ್ಕೆ ಎಲ್ಲ ಸಹಕಾರ ಕೊಟ್ಟು ಅವರೆಲ್ಲ ಆಶೀರ್ವಾದದಿಂದ ನಾವು ಇವತ್ತಿನ ದಿವಸ ಸಾಯಿಬಾಬನ ಗುಡಿನೂ seventy five to eighty percent ಮುಗ್ದಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ. ಅದು ಮುಂಬರುವ ದಿನಗಳಲ್ಲಿ ಅದನ್ನು ನಮ್ಮ ಟ್ರಸ್ಟ್ ವತಿಲಿದ್ದ ಅದನ್ನ ಆ, ಈಡೇರಿಸ್ತೀವಿ ಅಂತ ಹೇಳಿ ರಾಮದುರ್ಗ ಜನತೆಗೆ ಆಶ್ವಾಸನೆ ಕೊಡ್ತೀವಿ. ಧನ್ಯವಾದಗಳು.
ಮೊದಲು ನಾಡಿನ ಜನತೆಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸತತ ಏಳನೇ ವರ್ಷದಲ್ಲಿ ಪಾದಾರ್ಪಣೆ ಆಗೈತಿ ಈ ಶಿವರಾತ್ರಿ ಕಾರ್ಯಕ್ರಮ. ಈ ವರ್ಷ ಪ್ರತಿ ವರ್ಷಕ್ಕಿಂತನೂ ಅದ್ಧೂರಿಯಾಗಿ ಡಬಲ್ ಜನಸಂಖ್ಯೆ ಐತಿ ಇವತ್ತು. ಒಂದು ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರಸಾದ ವಿತರಣೆ ಪ್ರಾರಂಭ ಆಗಿದ್ದು, ಇಲ್ಲಿವರೆಗೂ ಎಲ್ಲೂ ಕೂಡ ಸ್ವಲ್ಪನೂ ಸ್ಟಾಪ್ ಇಲ್ಲ. ನಾನ್ ಸ್ಟಾಪ್ ಅಂತಾರಲ್ಲ, ಆ ಥರ ಫುಲ್ ಜನ ಇದ್ದಾರೆ ಈ ವರ್ಷ.
ಸರ್,
ಬಹಳ ಸಂತೋಷ ಆಗತೈತಿ ನೋಡಿ.
ಕಳೆದ ಬಾರಿಗೂ ಈ ಬಾರಿಗೂ ಎಷ್ಟು ಜನ ಬಂದಿರ್ಬೋದು ಸರ್? ಹೆಚ್ಚಿಗೆ ಆಗಿದೆ ಅಥವಾ ಏನಂತ?
ಕಳೆದ ಬಾರಿ ನಮ್ಮ ಅಂದಾಜು ಒಂದು ಲಕ್ಷ ಜನ ಇತ್ತು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ. ಈ ಬಾರಿ ಸಾಯಂಕಾಲ ಆರು ಏಳು ಗಂಟೆವರೆಗೇ ಒಂದು ಲಕ್ಷ ಜನದ ಮೇಲೆ ಆಗೈತಿ. ನಾವು ಯಾಕೆ ಹಿಂಗೆ ಅಂದಾಜು ಮಾಡ್ತೀವಿ ಅಂತಂದ್ರೆ, ಪ್ರಸಾದ ವಿತರಣೆ ಇಲ್ಲಿ ಇರ್ತೈತಲ್ಲ, ಆ ಪ್ರಸಾದ ವಿತರಣದ ಮೇಲೆ ಗೊತ್ತಾಕೈತಿ ಎಷ್ಟು ಜನ ಬರ್ತಾರೆ ಎಷ್ಟು ಜನ ಇಲ್ಲ ಅಂತೇಳಿ. ಬಹಳ ಸಂತೋಷ ಆಗತೈತಿ. ಜನನೂ ಅಷ್ಟೇ ಸಂತೋಷದಿಂದ ಪ್ರಸಾದವನ್ನು ಸ್ವೀಕರಿಸಿ ಬಹಳ ಖುಷಿಯಿಂದ ಹೋಗ್ತಾ ಇದ್ದಾರೆ ಎಲ್ಲ.
ಬಿಸಿಲೇನಿದ್ರೆ. Thank you.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಈ ಶಿವ ಪ್ರತಿ ವರ್ಷದಂತೆ ಈ ವರ್ಷವೂ ಶಿವರಾತ್ರಿ ಹಬ್ಬವು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಇಲ್ಲಿ ಬಂದಂಥ ಭಕ್ತರ ಭಕ್ತಾದಿಗಳಿಗೆ ಆ, ಹಣ್ಣು ಹಾಗೂ ಆ, ಶೇಂಗಾ ಮತ್ತು ಖರ್ಜೂರವನ್ನು ಕೊಡಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ಈ ಮಹಾಶಿವರಾತ್ರಿಯನ್ನು.
ಏನು ಅನ್ಸುತ್ತೆ ಸರ್ ನಿಮ್ಮೂರಲ್ಲಿ ಇಂಥ ಒಂದು ವೈಭವ ನಡೆಯೋದು?
ಸರ್, ಇದು ರಾಜ್ಯದೊಳಗೆ ಎರಡನೇ ಶಿವನ ಮೂರ್ತಿ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ಯಾಕಂದ್ರೆ ಇಂಥ ತಾಲೂಕದೊಳಗೂ ಇಂಥ ಶಿವನ ಮೂರ್ತಿಯನ್ನು ನಾವು ನೋಡಬೇಕು, ಇಲ್ಲಿ ನಾವು ಇರೋದಕ್ಕೂ ತುಂಬ ಹೆಮ್ಮೆ ಅನಿಸುತ್ತೆ ಸರ್.